ಸ್ನೇಹಿತರೆ ನಮಸ್ಕಾರ. ಸೌಜನ್ಯ ಪ್ರಕರಣ ಆಗಾಗ ಮುನ್ನೆಲೆಗೆ ಬರ್ತಿದೆ, ಮತ್ತೆ ತಣ್ಣಗಾಗುತ್ತೆ, ಮತ್ತೆ ಹೋರಾಟದ ಕಾವು ಪಡೆಯುತ್ತೆ, ಮತ್ತೆ ಸೈಲೆಂಟ್ ಆಗುತ್ತೆ. ಇದೇ ರೀತಿ ಕಳೆದ ಹಲವು ವರ್ಷಗಳಿಂದ ಆಗ್ತಿದೆ. ಯಾವಾಗೆಲ್ಲ ಅವಕಾಶಗಳು ಸಿಗ್ತದೋ ರಾಜಕಾರಣಿಗಳನ್ನು ಅಲರ್ಟ್ ಮಾಡುವಂತಹ ಕೆಲಸವನ್ನು ಸೌಜನ್ಯ ಪರ ಹೋರಾಟಗಾರರು, ಸೌಜನ್ಯ ಪೋಷಕರು ಮಾಡ್ತಾ ಇದ್ದಾರೆ. ಇತ್ತೀಚೆಗೆ ಧರ್ಮಸ್ಥಳಕ್ಕೆ ಡಿಕೆ ಶಿವಕುಮಾರ್ ಅವರು ಕೂಡ ಬಂದಿದ್ದರು. ಡಿಕೆ ಶಿವಕುಮಾರ್ ಬಂದಾಗ ಇದೇ ಸೌಜನ್ಯ ಪ್ರಕರಣದ ಬಗ್ಗೆ ಮತ್ತೆ ಅವರಿಗೆ ಗಮನಕ್ಕೆ ಕೂಡ ತರಲಾಗಿದೆ ಮತ್ತು ನ್ಯಾಯಕ್ಕಾಗಿ ಮೊರೆಯನ್ನು ಇಡಲಾಗಿದೆ. ಇದರ ಜೊತೆಗೆ ಇದೇ ಡಿಕೆ ಶಿವಕುಮಾರ್ ಅವರು ಧರ್ಮಸ್ಥಳದ ಶ್ರೀ ಮಂಜುನಾಥೇಶ್ವರ ದೇವಸ್ಥಾನಕ್ಕೂ ಕೂಡ ಭೇಟಿಯನ್ನು ಕೊಟ್ಟಿದ್ದರು. ಅಲ್ಲೂ ಕೂಡ ಕೆಲವೊಂದು ಅಭಯದ ಮಾತುಗಳನ್ನು ಡಿಕೆ ಶಿವಕುಮಾರ್ ಆಡಿದ್ದಾರೆ. ಹಾಗಾಗಿ ಈಗ ಸೌಜನ್ಯ ತಾಯಿ ಇಲ್ಲಿ ಮಾಡಿರುವಂಥ ಮನವಿಗೆ ಡಿಕೆ ಶಿವಕುಮಾರ್ ಏನಾದರು ಮತ್ತು ಮಂಜುನಾಥನ ಕ್ಷೇತ್ರದಲ್ಲಿ ಡಿಕೆ ಶಿವಕುಮಾರ್ ಏನು ಹೇಳಿದ್ರು, ಎರಡನ್ನೂ ಕೂಡ ನಿಮ್ಮ ಮುಂದೆ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವು ಇನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಸೌಜನ್ಯ ಸೌಜನ್ಯ ಪ್ರಕರಣ ಇವತ್ತಿಗೂ ಕೂಡ ಜೀವಂತವಾಗಿ ಉಳಿದಿರುವಂಥ ಪ್ರಕರಣ, ಇಂದಿಗೂ ನಾಳೆಗೂ ಕೂಡ ನ್ಯಾಯವನ್ನು ಕೇಳುವಂಥ ಪ್ರಕರಣ. ಇದೀಗ ಸೌಜನ್ಯ ಪ್ರಕರಣದ ಬಗ್ಗೆ D C M D K Shivakumar ಅವರ ಅಂಗಳಕ್ಕೆ ಒಂದು ಚೆಂಡು ಬಂದು ಬಿದ್ದಿದೆ. ಆಕೆಯ ಮೇಲೆ ನಡೆದಂತಹ ದೌರ್ಜನ್ಯ ಮತ್ತು ಆಕೆಯ ಮೇಲೆ ನಡೆದಂತಹ ಭೀಕರವಾದಂಥ ಕೃತ್ಯದ ಹಿನ್ನೆಲೆಯಲ್ಲಿ ನ್ಯಾಯವನ್ನು ಕೊಡಿಸಬೇಕು ಅಂತ ಬಿಟ್ಟು ಡಿ ಸಿ ಎಂಗೆ ಸೌಜನ್ಯ ತಾಯಿ ಕುಸುಮಾವತಿ ಕಣ್ಣೀರಿಟ್ಟು ಮನವಿಯನ್ನು ಮಾಡಿದ್ದಾರೆ. ಧರ್ಮಸ್ಥಳಕ್ಕೆ ಬಂದಿದ್ದಂಥ ಡಿಕೆ ಶಿವಕುಮಾರ್ ಅವರ ಬಳಿ ಗುರುವಾಯನಕೆರೆ ನಡೆದಂತಹ ಸಮಾವೇಶದಲ್ಲಿ ಕಾಂಗ್ರೆಸ್ನ ಅಧ್ಯಕ್ಷರು ಮತ್ತು ಡಿ ಸಿ ಎಂ ಕೂಡ ಆಗಿರುವಂತಹ ಡಿಕೆ ಶಿವಕುಮಾರ್ ಅವರ ಎದುರುಗಡೆ ಈ ಮನವಿಯನ್ನು ಸಲ್ಲಿಸಿದ್ದಾರೆ. ಜೊತೆಗೆ ಹದಿಮೂರು ವರ್ಷದಿಂದ ನ್ಯಾಯ ಸಿಕ್ಕಿಲ್ಲ ಸರ್, ನೀವೇ ನಮಗೆ ನ್ಯಾಯವನ್ನು ಕೊಡಿಸ್ಬೇಕು ಸರ್, ನಾವು ಕೂಡ ಒಕ್ಕಲಿಗ ಕಮ್ಯುನಿಟಿಯವರು, ನಾವು ಕೂಡ ನಿಮ್ಮದೇ ಕಮ್ಯುನಿಟಿಯವರು, ದಯವಿಟ್ಟು ಕರುಣೆಯನ್ನು ತೋರಿಸಿ ಅಂತೇಳಿ ಮನವಿಯನ್ನು ಮಾಡಿಕೊಂಡಿದ್ದಾರೆ. ಈ ವೇಳೆ ಮೊದಲು ಭೇಟಿ ಮಾಡಿದಾಗ ಸೌಜನ್ಯ ತಾಯಿ ಬಳಿ ಒಂದಷ್ಟು ಡಾಕ್ಯುಮೆಂಟ್ಗಳನ್ನು ಕೇಳ್ತಾರೆ. ನಂತರ ಆ ಅದಕ್ಕೆ ಸಂಬಂಧಪಟ್ಟಂಥ ಡಾಕ್ಯುಮೆಂಟ್ಸನ್ನು ಕೂಡ ತೆಗೆದುಕೊಂಡು ಹೋಗಿ ಕೊಡ್ತಾರೆ. ಕೋರ್ಟ್ ಆರ್ಡರ್ಗೆ ಸಂಬಂಧಪಟ್ಟಂಥ ಡಾಕ್ಯುಮೆಂಟನ್ನು ಕೊಡಿ ಅಂತೇಳಿ ಕೇಳ್ತಾರೆ. ನಂತರ ಅದಕ್ಕೆ ಸಂಬಂಧಪಟ್ಟಂಥ ಡಾಕ್ಯುಮೆಂಟನ್ನು ಕೂಡ ಹೋಗಿ ತಲುಪಿಸ್ತಾರೆ. ಈ ವೇಳೆ ಸೌಜನ್ಯ ತಾಯಿಗೆ ಡಿಕೆಶಿ ಸಾಂತ್ವನದ ಜೊತೆಗೆ ಬುದ್ಧಿ ಮಾತುಗಳನ್ನು ಕೂಡ ಹೇಳಿದ್ದಾರೆ. ಅಳೋದಕ್ಕೆ ಹೋಗಬೇಡಿ ಅಂತ ಹೇಳ್ಬಿಟ್ಟು ಸಾಂತ್ವನವನ್ನು ಹೇಳಿದಂಥ ಡಿಕೆ ಶಿವಕುಮಾರ್ ಬೇರೆ ಯಾವುದೇ ರಾಜಕೀಯದವರ ಜೊತೆಗೆ ಸೇರಬೇಡಿ ಅಂತಲೂ ಕೂಡ ಬುದ್ಧಿ ಮಾತನ್ನು ಹೇಳಿದ್ದಾರೆ. ಬಳಿಕ ಹೈಕೋರ್ಟ್ ಆರ್ಡರ್ ಕಾಪಿಯನ್ನು ತರಿಸಿಕೊಡಿ, ಪರಿಶೀಲನೆ ಮಾಡ್ತೀನಿ, ಬೆಂಗಳೂರಿಗೆ ಬಂದು ಕೊಡಿ ಡಿ ಸಿ ಎಂ ಇಲ್ಲಿ ಸೂಚನೆಯನ್ನು ಕೊಟ್ಟಿದ್ದಾರೆ. ಈ ವೇಳೆ ಡಿಕೆ ಶಿವಕುಮಾರ್ ಅವರು ಎದುರು ಸೌಜನ್ಯ ಅವರು ಜಾತಿ ದಾಳವನ್ನು ಕೂಡ ಪ್ರಯೋಗ ಮಾಡ್ತಾರೆ. ನಾವು ಕೂಡ ಗೌಡ್ರು, ನೀವು ಕೂಡ ಗೌಡ್ರು, ನೀವು ಗೌಡ ಸಮುದಾಯಕ್ಕಾಗಿ ಇಲ್ಲಿಗೆ ಬಂದಿದ್ದೀರಾ, ನಮಗೆ ನ್ಯಾಯವನ್ನು ನೀವೇ ಕೊಡಿಸ್ಬೇಕು ಅನ್ನುವಂತಹ ಒಂದು ಮನವಿಯನ್ನು ಕೂಡ ಮಾಡಿದ್ದಾರೆ. ಇದಕ್ಕೆ D C M D K Shivakumar ಮುಂದೆ ಜಾತಿ ದಾಳವನ್ನು ಕೂಡ ಉರುಳಿಸಿದ್ರಾ ಸೌಜನ್ಯ ಅವರ ತಾಯಿ ಅಂತೇಳಿ ಕೆಲವೊಂದಷ್ಟು ಜನ ಈ ಆ್ಯಂಗಲನ್ನು ಕೂಡ ಚರ್ಚೆಯನ್ನು ಮಾಡ್ತಿದ್ದಾರೆ. ಇದು ಒಂದು ಭಾಗ. ಈಗ ಇಲ್ಲಿ ಡಿಕೆ ಶಿವಕುಮಾರ್ ಅವರ ರೆಸ್ಪಾನ್ಸ್ ಹೇಗಿತ್ತು ಮತ್ತು ಡಿಕೆ ಶಿವಕುಮಾರ್ ಅವರು ನ್ಯಾಯವನ್ನು ಕೊಡಿಸ್ಬೋದಾ, ಇದನ್ನು ಮುಂದೆ ಹೇಳ್ತೀನಿ. ಇನ್ನೊಂದು ಭಾಗವಾಗಿ ಡಿಕೆ ಶಿವಕುಮಾರ್ ಇದಕ್ಕೂ ಮುನ್ನ ಧರ್ಮಸ್ಥಳದ ಶ್ರೀ ಮಂಜುನಾಥೇಶ್ವರ ಕ್ಷೇತ್ರಕ್ಕೂ ಕೂಡ ಹೋಗ್ತಾರೆ. ಹೋದಂಥ ಸಂದರ್ಭದಲ್ಲಿ ಒಂದಷ್ಟು ಅಚ್ಚರಿಯ ಮಾತುಗಳನ್ನು ಡಿಕೆ ಶಿವಕುಮಾರ್ ಅವರು ಹೇಳ್ತಾರೆ. ಏನು, ಧರ್ಮಸ್ಥಳದ ಬಹುಮುಖಿ ಸೇವೆ ಮತ್ತು ಇಲ್ಲಿನ ಈ ಸಮಾಜಮುಖಿ ಒಂದು ಕಾರ್ಯಗಳಿಗೆ ಮೆಚ್ಚುಗೆಯನ್ನು ಕೂಡ ವ್ಯಕ್ತಪಡಿಸ್ತಾರೆ. ಕಲ್ಯಾಣ ಮಂಟಪ ನಿರ್ಮಾಣ ಪುಣ್ಯದ ಕಾಯಕ ಅಂತ ಹೇಳ್ಬಿಟ್ಟು ಡಿಕೆ ಶಿವಕುಮಾರ್ ಹೊಗಳುತ್ತಾರೆ, ಬಹುಮುಖಿ ಸೇವೆಯನ್ನು ಶ್ಲಾಘಿಸ್ತಾರೆ. ಜೊತೆಗೆ ಇಲ್ಲಿ ದೇವರು ವರವನ್ನು ಕೊಡೋದಿಲ್ಲ, ಶಾಪವನ್ನು ಕೂಡ ಕೊಡೋದಿಲ್ಲ, ಎಲ್ಲರಿಗೂ ಅವಕಾಶವನ್ನು ಮಾತ್ರ ಕೊಡ್ತಾನೆ. ಅದನ್ನು ನಾವು ಉಪಯೋಗ ಮಾಡಿ ಉನ್ನತ ಸಾಧನೆಯನ್ನು ಮಾಡೋದು ಮಾತ್ರ ನಮ್ಮ ಉದ್ದೇಶ ಆಗಿರಬೇಕು. ದೇವರಲ್ಲಿ ಶ್ರದ್ಧಾಭಕ್ತಿಯಿಂದ ನಂಬಿಕೆಯನ್ನು ಇಟ್ಟು ಪ್ರಾರ್ಥನೆ ಮಾಡಿದಾಗ ನಮ್ಮ ಇಷ್ಟಾರ್ಥಗಳು ಸುಲಲಿತವಾಗಿ ಈಡೇರ್ತದೆ. ಪರಸ್ಪರ ಪ್ರೀತಿ ವಿಶ್ವಾಸದೊಂದಿಗೆ ಮನುಷ್ಯತ್ವದಿಂದ ಸಾರ್ಥಕ ಜೀವನವನ್ನು ನಡೆಸಿದಾಗ ಮೋಕ್ಷ ಸಾಧನೆ ಸಾಧ್ಯವಾಗ್ತದೆ. ಧರ್ಮಸ್ಥಳಕ್ಕೆ ಸಂಬಂಧಿಸಿದಂತೆ ಮಾತು ಬಿಡ ಮಂಜುನಾಥ ಅನ್ನುವಂತಹ ಮಾತು ಚಿರಪರಿಚಿತ. ಪರಿಶುದ್ಧ ಮನಸ್ಸಿನಿಂದ ಪುಣ್ಯ ಕ್ಷೇತ್ರಗಳ ದರ್ಶನವನ್ನು ಮಾಡಿದಾಗ ನಮಗೆ ದೇವರ ವಿಶೇಷ ಅನುಗ್ರಹ ಪ್ರಾಪ್ತಿಯಾಗ್ತದೆ. ಧರ್ಮಸ್ಥಳದಲ್ಲಿ ನಿತ್ಯವೂ ನಡೆದುಕೊಳ್ಳುತ್ತಿರುವಂತಹ ಅನ್ನದಾನ ಇರ್ಬೋದು, ವಿದ್ಯಾದಾನ ಇರ್ಬೋದು, ಔಷಧಿ ದಾನ ಇರ್ಬೋದು ಮತ್ತು ಅಭಯದಾನ ಇರ್ಬೋದು. ಈ ಚತುರ್ದಾನಗಳು ದೇಶದ ಇತಿಹಾಸದಲ್ಲೇ ಸುವರ್ಣಾಕ್ಷರದಲ್ಲಿ ಬರೆದಿಡಬೇಕಾದಂತಹ ಸಂಗತಿಗಳು ಅಂತೇಳಿ ಅಭಿಪ್ರಾಯವನ್ನು ಪಡ್ತಾರೆ. ಇನ್ನು ಹೆಗ್ಡೆಯವರು ಜೈನರು, ಹಿಂದೂ ದೇವಸ್ಥಾನ ಅಂತ ಹೇಳ್ಬಿಟ್ಟು ಟೀಕಿಸುವವರನ್ನ ಖಂಡಿಸಿದಂಥ ಡಿ ಕೆ she ಹೆಗ್ಗಡೆಯವರು ಇದಕ್ಕೆ ಅಂಜಬೇಕಾಗಿಲ್ಲ, ಅಳುಕಬೇಕಾಗಿಲ್ಲ, ನಿಮ್ಮ ಜೊತೆಗೆ ನಾವಿದ್ದೇವೆ, ನಮ್ಮ ಹಾಗೂ ಕ್ಷೇತ್ರ ರಕ್ಷಣೆಗೆ ನಾವೆಲ್ಲರೂ ಕೂಡ ನಿಮ್ಮ ಜೊತೆಗೆ ಇದ್ದೇವೆ, ಅದಕ್ಕೆ ನಾವು ಸಿದ್ಧರು ಕೂಡ ಹೌದು, ಬದ್ಧರು ಕೂಡ ಹೌದು ಅಂತೇಳಿ ಹೇಳಿದ್ದಾರೆ. ಟೀಕೆಗಳು ತಾತ್ಕಾಲಿಕವಾಗಿದ್ದು ಅಲ್ಪಕಾಲದಲ್ಲಿ ಸಾಯ್ತವೆ, ನಾವು ಮಾಡುವಂತಹ ಸೇವಾ ಕಾರ್ಯಗಳು ಶಾಶ್ವತವಾಗಿರ್ತದೆ ಅನ್ನೋದು ಇವರ ಮಾತಿನ ಅರ್ಥ. ಇದರ ಜೊತೆಗೆ ಸಮಾಜಮುಖಿ ಸೇವೆಯಲ್ಲೇ ಇರೋದ್ರಿಂದ ಒಂದು ಮೆಚ್ಚುಗೆಯನ್ನು ಕೂಡ ಈಗಾಗಲೇ ವ್ಯಕ್ತಪಡಿಸಿದ್ದಾರೆ. ಹೆಗ್ಗಡೆಯವರು ಯಾವುದಕ್ಕೂ ಕೂಡ ಅಂಜಬೇಕಾಗಿಲ್ಲ, ಅಳುಕಬೇಕಾಗಿಲ್ಲ, ನಿಮ್ಮ ಜೊತೆಗೆ ನಾವಿದ್ದೇವೆ, ನಮ್ಮ ಕ್ಷೇತ್ರದ ರಕ್ಷಣೆಗೆ ನಾವೆಲ್ಲರೂ ಕೂಡ ಸಿದ್ಧರು ಅಂತ ಹೇಳ್ಬಿಟ್ಟು ಹೇಳಿರುವಂಥದ್ದು ಸಾಕಷ್ಟು ಸಂದೇಶಗಳನ್ನು ರವಾನಿಸಿದೆ ಅಂತಲೇ ಹೇಳ್ಬೋದು. ಬದುಕಿನ ನಾಲ್ಕು ಹಂತಗಳೊಂದಿಗೆ ಈಗ ಬೇರೆ ಬೇರೆ ಹಂತಗಳನ್ನು ನೋಡಿರುವಂತಹ ಈ ಹೆಗ್ಗಡೆಯವರು ಈಗ ಒಂದು ಪ್ರಮುಖ ಹಂತವನ್ನು ಕೂಡ ಎದುರು ನೋಡ್ತಾ ಇದ್ದಾರೆ. ಈ ಭಾಗವಾಗಿಯೇ ಈಗ ಬೇರೆ ಬೇರೆ ರೀತಿಯಾದಂಥ ಧಾರ್ಮಿಕ ಚಟುವಟಿಕೆಗಳು ಕೂಡ ನಡೀತಿದ್ದಾವೆ ಅನ್ನೋದನ್ನು ಸೂಚ್ಯವಾಗಿ ಹೇಳ್ತಾರೆ. ಇದರ ಜೊತೆಗೆ ಪ್ರಮುಖವಾಗಿ ಗಮನಿಸಬೇಕಾಗಿರುವಂಥ ಮತ್ತೊಂದು ವಿಚಾರ ಏನು ಅಂತ ಹೇಳಿದ್ರೆ, ಇಲ್ಲಿ ಸೌಜನ್ಯ ತಾಯಿಗೆ ನ್ಯಾಯವನ್ನು ಸಿಗೋಕೆ ಅಥವಾ ಕೊಡೋಸೋಕೆ ಸಾಧ್ಯನಾ ಡಿಕೆ ಶಿವಕುಮಾರ್ ಅವರ ಬಳಿ ಅಂತೇಳಿ. ಭಾವನಾತ್ಮಕವಾಗಿ ಇದು ತುಂಬ ಚೆನ್ನಾಗಿ ಕಂಡರೂ ಕೂಡ ವಾಸ್ತವವಾಗಿ ಮತ್ತು ಕಾನೂನಿನ ಪ್ರಕಾರ ಅದು ಅಸಾಧ್ಯ ಅನ್ನುವಂಥ ಮಾತುಗಳು ಕೂಡ ಇದ್ದಾವೆ. ಯಾಕಂತ ಹೇಳಿದ್ರೆ ಈಗ ಏನೇ ಮಾಡಿದರೂ ಕೂಡ ಒಂದು ಪರ್ಟಿಕ್ಯುಲರ್ ಆದಂತಹ ಕಾರಣಗಳಿರುತ್ತೆ ಮತ್ತು ಪರ್ಟಿಕ್ಯುಲರ್ ಆದಂತಹ ಡೆವಲಪ್ಮೆಂಟ್ಗಳ ಮೇಲೆ ಕೂಡ ನಿಂತಿರುತ್ತೆ. ಹೀಗಿರುವಾಗ ಎಕ್ಸಾಕ್ಟ್ಲಿ ಹೀಗೆ ಆಗುತ್ತೆ, ಹೀಗೆ ಮಾಡಬಹುದು, ಇಂಪಾಸಿಬಲ್. ಈಗ ಸೌಜನ್ಯ ಪ್ರಕರಣದಲ್ಲೂ ಕೂಡ ಆಗಿರೋದು ಹೀಗೆ. ಸೌಜನ್ಯ ಪ್ರಕರಣ ಸದ್ಯಕ್ಕೆ ಎಲ್ಲ ಕಡೆಯಿಂದಲೂ ಕೂಡ ತನಿಖೆಗಳು ನಡೆದು ಬೇರೆ ಬೇರೆ ರೀತಿಯಾದಂಥ ತೀರ್ಪುಗಳು ಕೂಡ ಬಂದಿದೆ. ಎಂಡ್ ಆಫ್ the ಡೇಗೆ ಯಾರು ಆರೋಪಿ ಅದು ಮಾತ್ರ ಗೊತ್ತಾಗಿಲ್ಲ. ಈ ಆ ಆರೋಪಿ ಯಾರು ಅನ್ನೋದ್ರ ಬಗ್ಗೆನೂ ಕೂಡ ಒಂದಷ್ಟು ಮಾಹಿತಿಗಳನ್ನು ಸಂಗ್ರಹಿಸುವಂಥ ಕೆಲಸಗಳು ಆಗಬೇಕಾಗಿದೆ. ಹಾಗಾಗಿನೇ ಇಲ್ಲಿ ಒಂದಂತೂ ಕ್ಲಿಯರ್ ಆಗಿ ಗೊತ್ತಾಗ್ತಿದೆ, ಸೌಜನ್ಯ ಪ್ರಕರಣದ ಬಗ್ಗೆ ಡಿಕೆ ಶಿವಕುಮಾರ್ ಅವರು ಅಂಥದ್ದೇನು ಸೀರಿಯಸ್ನೆಸ್ ಆಗಿ ತೆಗೆದುಕೊಂಡಿಲ್ಲ. ಕಾನೂನಿನಲ್ಲಿ ಅಷ್ಟು ಈಸಿನೂ ಕೂಡ ಇಲ್ಲ. ಏನು ಕೋರ್ಟ್ ಏನು ನಿರ್ದೇಶನ ಕೊಟ್ಟಿದೆ ನೋಡಿ, ಅದರಲ್ಲಿ ಇಲ್ಲ ಸರ್ಕಾರ ಮತ್ತೆ ಸಿ ಬಿ ಐನೋ ಅಥವಾ ಮತ್ತೊಂದು ಯಾವುದೋ ಒಂದು ತನಿಖಾ ಸಂಸ್ಥೆಗೆ ವಹಿಸಿನೋ ತನಿಖೆ ಮಾಡಿಸುವಂಥ ಅವಕಾಶವನ್ನು ಕೊಟ್ಟಿಲ್ಲ, ಕೊಡೋದು ಕೂಡ ಇಲ್ಲ. ಹಾಗಾಗಿ ತುಂಬ ಎಚ್ಚರಿಕೆಯಿಂದ ಹೆಜ್ಜೆಯನ್ನು ಇಡಬೇಕು, ತುಂಬ ಎಚ್ಚರಿಕೆಯಿಂದ ಈ ಪ್ರಕರಣವನ್ನು ಹ್ಯಾಂಡಲ್ ಮಾಡಬೇಕು ಅಂತೇಳಿ ಡಿ ಕೆ ಶಿವಕುಮಾರ್ಗೂ ಕೂಡ ಅರಿವಿದೆ. ಮತ್ತೊಂದು ಕಡೆ ಇದೊಂದು ಭಾವನಾತ್ಮಕ ಸಂಗತಿ. ಹಾಗೆ ಒಟ್ರಾಶಿ ಏನೋ ಒಂದು ಮಾತನಾಡಿದರೆ ಅದು ಬೇರೆ ಬೇರೆ ರೀತಿಯಾದಂಥ ಲಿಂಕನ್ನು ಪಡೆದುಕೊಳ್ಳುತ್ತೆ. ಹಾಗಾಗಿನೇ ಡಿ ಕೆ ಶಿವಕುಮಾರ್ ತುಂಬ ಬೆಣ್ಣೆಯಲ್ಲಿ ಕೂದಲು ತೆಗೆಯುವ ರೀತಿಯಲ್ಲಿ ಮಾತನಾಡಿದ್ದಾರೆ, ಎಲ್ಲೂ ಕೂಡ ವಿವಾದವನ್ನು ಎಳೆದುಕೊಂಡಿಲ್ಲ. ಅನಂತರ ಈ ಪ್ರಕರಣವನ್ನು ಈಗ ತಾರ್ಕಿಕವಾಗಿ ಅಂತ್ಯ ಮತ್ತು ಕಾನೂನಾತ್ಮಕವಾಗಿ ಅಂತ್ಯವನ್ನು ಮಾಡಬೇಕು ಅಂತ ಹೇಳಿದ್ರೆ ಕಾನೂನು ಹೋರಾಟ ಅನಿವಾರ್ಯ. ಚಿಕ್ಕಮಗಳೂರಿನಿಂದನೂ ಕೂಡ ಇಲ್ಲಿ ಕಾನೂನು ಹೋರಾಟ ಅನಿವಾರ್ಯ ಆಗ್ತದೆ. ಹೈಕೋರ್ಟು, ಸುಪ್ರೀಂ ಕೋರ್ಟು ಈ ಮೂಲಕ ಕೋರ್ಟ್ನ ಮೂಲಕ ಆದೇಶವನ್ನು ಹೊರಡಿಸಿ ನಂತರ ಮರು ತನಿಖೆಯನ್ನು ಮಾಡಿಸ್ಕೊಳ್ಬೇಕಾಗ್ತದೆ. ಅದು ಕೂಡ ಯಾರ ಅರ್ಜಿಯನ್ನು ಸಲ್ಲಿಸಿ, ಬೇರೆ ಯಾರೂ ಆಗಲ್ಲ, ಸ್ವತಃ ಸೌಜನ್ಯವರ ತಾಯಿ ಮತ್ತು ಸಹೋದರ ಸಹೋದರಿ ಇವರು ಯಾರಾದರೂ ಅರ್ಜಿಯನ್ನು ಸಲ್ಲಿಸಿ ಇದಕ್ಕೆ ಸಂಬಂಧಪಟ್ಟಂಥ ಬೆಳವಣಿಗೆಗಳನ್ನು ನೋಡ್ಕೊಳ್ಬೇಕಾಗ್ತದೆ. ನೋಡಿ, ಒಂದು ಪ್ರಕರಣ ಎಷ್ಟೆಲ್ಲ ಸಂಚಲನಕ್ಕೆ ಸಾಕ್ಷಿ ಆಗ್ತವೆ ಮತ್ತು ಆಗಿದ್ದಾವೆ ಅಂತೇಳಿ ನಿಮಗೇನು ಅನಿಸುತ್ತೆ ಸ್ನೇಹಿತರೆ? ಎಲ್ಲ ಬೆಳವಣಿಗೆಗಳನ್ನು ಸೂಕ್ಷ್ಮವಾಗಿ ಗಮನಿಸಿದಾಗ ನಿಮಗೆ ಅನಿಸುತ್ತೆ? ದಯವಿಟ್ಟು ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಜೊತೆಗೆ ಸೌಜನ್ಯಗೆ ನ್ಯಾಯ ಸಿಗಬಹುದು ಅಂತ ಹೇಳಿ ಅನಿಸುತ್ತಾ ಈ ಸರ್ಕಾರದಿಂದ? ದಯವಿಟ್ಟು ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.